ನನ್ನ ಎರಡನೇ ಕತೆ ಇರುವೆ ನೀ ಎಲ್ಲೆಲ್ಲೂ ಇರುವೆ. ಇದು ಕೂಡ ಪತ್ರಿಕೆಗಳಲ್ಲಿ ಪ್ರಕಟವಾಗಿರ್ತಕ್ಕಂಥ ಒಂದು ಕತೆ. ಕೇಳಿ ಮಕ್ಕಳೇ, ಇರುವೆ ನೀ ಎಲ್ಲೆಲ್ಲೂ ಇರುವೆ ಕಥೆಯನ್ನು ಕೇಳಿ. ಶ್ರಾವಣ ಮಾಸದ ಒಂದು ಸೋಮವಾರ ರಾಜು, ಅನು, ಚೇತು, ಹರಿ ಅಜ್ಜಿ ಊರಿಗೆ ಹೋದರು. ಅಲ್ಲಿ ತೇರು ಎಳೀತಾರೆ, ಜಾತ್ರೆ ಆಗ್ತದೆ, ತುಂಬ ಆಟಿಕೆಗಳನ್ನು ಕೊಳ್ಳಬಹುದೆಂದು ತುಂಬ ಖುಷಿಯಲ್ಲಿದ್ದರು. ಬೇಗ ಬೇಗ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೊರಟು ನಿಂತರು. ಅಜ್ಜಿ ಎಷ್ಟು ಹೊತ್ತಾದರೂ ಹೊರಗೆ ಬಾರದಿರುವುದನ್ನು ಕಂಡ ರಾಜು ಅಜ್ಜಿಯನ್ನು ಕರೆಯಲು ಮನೆಯೊಳಗೆ ನಡೆದ. ಸಾಲಾಗಿ ಹೊರಟಿರುವ ಇರುವಳಿಗೆ ಸಕ್ಕರೆ ಹಾಕುತ್ತಿದ್ದ ಅಜ್ಜಿಯನ್ನು ಕಂಡು, ಒಂದೇ ಕಡೆಗೆ ಅಷ್ಟೊಂದು ಶಿಸ್ತಿನಿಂದ ಸಾಲಾಗಿ ಸಾಗುತ್ತಿರುವ ಇರುವೆಗಳನ್ನು ಕಂಡ ರಾಜು ಸಂತಸಪಟ್ಟನು. ತಾನು ಅಜ್ಜಿಯ ಜೊತೆಯಲ್ಲಿ ಸಕ್ಕರೆ ಹಾಕಲು ಮುಂದಾದ. ಆತನ ಕುತೂಹಲ ಕಂಡ ಅಜ್ಜಿ, ರಾಜು, ಇರುವೆಗಳಿಗೆ ತೊಂದರೆ ಕೊಡಬೇಡ ಎಂದು ಎಚ್ಚರಿಸಿದರು. ಹೊರಗೆ ಕಾಯುತ್ತಿದ್ದ ಅನು, ಹರಿ, ಚೇತು ಕೂಡ ಕುತೂಹಲದಿಂದ ಒಳಗೆ ಬಂದರು. ಸಾಲಿನಲ್ಲಿ ಸಾಗಿದ ಇರುವೆಗಳ ಶಿಸ್ತು ಕಂಡು ಸಂತಸಪಟ್ಟರು. ಬನ್ನಿ, ಈಗ ದೇವಸ್ಥಾನಕ್ಕೆ ಹೋಗಿ ಬರೋಣ, ಅಲ್ಲಿಂದ ಬಂದ ನಂತರ ನಿಮಗೆ ಇರುವೆ ಬಗ್ಗೆ ಹೇಳ್ತೀನಿ ಎಂದರು ಅಜ್ಜಿ. ಮಕ್ಕಳೆಲ್ಲ ಹೋ ಎನ್ನುತ್ತಾ ಖುಷಿಯಿಂದ ಅಜ್ಜಿಯ ಜೊತೆ ನಡೆದರು. ದಾರಿಯಲ್ಲಿ ನಡೆಯುವಾಗ ಅಲ್ಲಲ್ಲಿ ವಿಧ ವಿಧವಾದ ಇರುವೆಗಳು ಸಾಲಿನಲ್ಲಿ ಶಿಸ್ತಿನಿಂದ ಒಗ್ಗಟ್ಟಿನಿಂದ ಸಾಗುತ್ತಿರುವುದನ್ನು ನೋಡುತ್ತಾ ಒಬ್ರಿಗೊಬ್ಬರು ತೋರಿಸುತ್ತಾ ಸಾಗಿದರು. ಇರುವೆ ಬಗ್ಗೆ ಕತೆ ಕೇಳುವ ಕುತೂಹಲ ಅವರನ್ನು ಕಾಡುತ್ತಿತ್ತು. ದೇವಸ್ಥಾನದಿಂದ ಬೇಗ ಹಿಂದಿರುಗಿದರು. ಸಂಜೆ ಎಲ್ಲ ಮಕ್ಕಳಿಗೂ ಸಿಹಿ ವಿತರಿಸಿದ ಅಜ್ಜಿ, ಬನ್ನಿ ಬನ್ನಿ ಕತೆ ಹೇಳ್ತೀನಿ ಎಂದಾಗ ರಾಜು, ಅನು, ಚೇತು, ಹರಿ ಅಲ್ಲದೆ ಪಕ್ಕದ ಮನೆಯ ಮೇಘನ, ಕುಶಲ ಕೂಡ ಓಡಿ ಬಂದು ಅಜ್ಜಿ ಎದುರು ಕೂತ್ಕೊಂಡ್ರು. ಮಕ್ಕಳೇ, ಯಾರು ಗಲಾಟೆ ಮಾಡಬಾರ್ದು, ಒಬ್ರಿಗೊಬ್ಬರು ಕೀಟ್ಲೇನು ಮಾಡಬಾರ್ದು, ಏನಾದರೂ ಕೇಳುವುದಿದ್ರೆ ಸರದಿಯನ್ನು ಪಾಲಿಸಬೇಕು. ಇಲ್ಲ ಅಜ್ಜಿ, ನಾವ್ಯಾರೂ ಗಲಾಟೆ ಮಾಡಲ್ಲ ಎಂದ ಅನು ತನ್ನ ಪುಟ್ಟ ಕೈಗಳನ್ನು ತಟ್ಟುತ್ತಾ ಭರವಸೆ ನೀಡಿದಳು. ಎಲ್ಲ ಮಕ್ಕಳು ತಲೆದೂಗಿದರು. ಅಜ್ಜಿ ಕಥೆಯನ್ನು ಪ್ರಾರಂಭಿಸಿದರು. ಮಕ್ಕಳೇ, ನಾವು ವಾಸಿಸುವ ಜಗತ್ತಿನಂತೆ ಇರುವೆಗಳಿಗೂ ಒಂದು ಪ್ರತ್ಯೇಕವಾದ ಪ್ರಪಂಚ ಇದೆ. ನಮ್ಮಂತೆ ಅವುಗಳಿಗೂ ಕೂಡ ನಗರಗಳಿವೆ. ಅವು ನಮ್ಮಂತೆಯೇ ಗುಂಪಾಗಿಯೇ ವಾಸಿಸುತ್ತವೆ. ನಮ್ಮಂತೆಯೇ ಇರುವೆಗಳಿಗೆ ಸರ್ಕಾರಗಳು ಇವೆಯಾ ಅಜ್ಜಿ? ಮೇಘನ ಕೇಳಿದ್ಲು. ಹಾಂ, ಒಳ್ಳೆ ಪ್ರಶ್ನೆಯನ್ನು ಕೇಳಿದೆ ಮೇಘ. ಹೌದು, ಇರುವೆಗಳ ಸಾಮ್ರಾಜ್ಯದಲ್ಲೂ ರಾಜ, ರಾಣಿ, ಸೇವಕರಿದ್ದಾರೆ ಎಂದ ಅಜ್ಜಿ ಅಲ್ಲಿಯೇ ಗೋಡೆಯ ಅಂಚಿಗೆ ಸಾಲು ಮಾಡಿದ್ದ ಇರುವೆಗಳ ಸಾಲುಗಳನ್ನು ತೋರಿಸುತ್ತಾ, ನೋಡಿ, ಎಲ್ಲಕ್ಕಿಂತಲೂ ಮುಂದಿದೆಯಲ್ಲ, ಇದೇ ರಾಜ ಇರುವೆ, ಇದರ ಹಿಂದಿರುವುದೇ ರಾಣಿ ಇರುವೆ, ಸಾಲಿನಲ್ಲಿ ಸಾಗಿರುವ ಇತರೆ ಇರುವೆಗಳೇ ಸೇವಕ ಇರುವೆಗಳು ಎಂದರು. ಅಜ್ಜಿ, ಇಷ್ಟೊಂದು ಇರುವೆಗಳು ಒಟ್ಟಾಗಿ ಎಲ್ಲಿಗೆ ಹೊರಟಿವೆ? ಚೇತು ಕುತೂಹಲದಿಂದ ಕೇಳಿದ.
ನಾನು ಮೊದಲೇ ಹೇಳದಂತೆ ಇರುವೆಗಳಿಗೂ ಮನೆಗಳಿರುತ್ತವೆ. ಆದರೆ ನಾವು ಇರುವೆಯ ಮನೆಗಳನ್ನು ಗೂಡು ಎನ್ನುತ್ತೇವೆ. ಇರುವೆಗಳು ಸದಾ ಗುಂಪಾಗಿ ವಾಸಿಸುತ್ತವೆ. ನೋಡಲು ಚಿಕ್ಕ ಗಾತ್ರದಲ್ಲಿ ಕಾಣುವ ಈ ಇರುವೆಗಳಿಗೆ ಅತ್ಯಂತ ದೊಡ್ಡ ಪ್ರಾಣಿಯನ್ನು ಎದುರಿಸುವ ಸಾಮರ್ಥ್ಯ ಇದೆ. ಇರುವೆಗಳು ಎರಡು ಸಾವಿರದ ಐದುನೂರಕ್ಕೂ ಹೆಚ್ಚು ಬಗೆಯ ಇರುವೆಗಳಿವೆ. ಅತಿ ದೊಡ್ಡ ಇರುವೆ ಆಫ್ರಿಕಾದಲ್ಲಿ ಕಂಡುಬರುತ್ತದೆ. ಇದರ ಉದ್ದ ಮೂರು ಅಂಗುಲ. ಮಕ್ಕಳು ಅತೀ ಕಾತುರದಿಂದ ಎಲ್ಲವನ್ನು ಆಲಿಸುತ್ತಿದ್ದರು. ಅಜ್ಜಿ ಮತ್ತಷ್ಟು ಸಿಹಿ ವಿತರಿಸಿ ಇರುವೆ ಬಗ್ಗೆ ಮಾತು ಮುಂದುವರಿಸಿದರು. ಇರುವೆಗಳು ಎಲ್ಲೆಲ್ಲೂ ಕಂಡುಬರುತ್ತವೆ. ಪ್ರತಿಯೊಂದು ವರ್ಗದ ಇರುವೆಗಳಿಗೂ ಪ್ರತ್ಯೇಕವಾದ ಸೈನ್ಯ ಇರುತ್ತದೆ. ಬಲಿಷ್ಠ ಇರುವೆಗಳು ದುರ್ಬಲ ಇರುವೆಗಳನ್ನು ಹಿಮ್ಮೆಟ್ಟಿಸಿ ಓಡಿಸುತ್ತವೆ. ಇರುವೆಗಳು ಮರಿ ಹಾಕುತ್ತವೆಯಾ ಅಜ್ಜಿ? ಹರೀಶ ಕೇಳ್ದ. ಇರುವೆಗಳು ಮರಿ ಹಾಕೋದಿಲ್ಲ, ಅವು ಮೊಟ್ಟೆಯನ್ನಿಡುತ್ತವೆ. ಮೊಟ್ಟೆಯಿಂದ ಮರಿಗಳಾಗುತ್ತವೆ. ಸಣ್ಣ ಇರುವೆಗಳ ಮೊಟ್ಟೆಗಳನ್ನು ದೊಡ್ಡ ಇರುವೆಗಳು ವಶಪಡಿಸಿಕೊಳ್ಳುತ್ತವೆ. ಮುಂದೆ ಆ ಮೊಟ್ಟೆಯಿಂದ ಹೊರಬಂದ ಇರುವೆಗಳನ್ನು ದೊಡ್ಡ ಇರುವೆಗಳು ತಮ್ಮ ಗುಲಾಮರಂತೆ ಬಳಸಿಕೊಳ್ಳುತ್ತವೆ. ಗುಲಾಮ ಇರುವೆಗೂ ಜೀವನವಿಡೀ ಸೇವಕರಾಗಿ ದುಡಿಯುತ್ತವೆ. ಅಜ್ಜಿ, ಇರುವೆಗಳು ಮಾಂಸಾಹಾರಿಗಳು ಸಸ್ಯಾಹಾರಿಗಳು? ಅದುವರೆಗೂ ಮೌನವಾಗಿದ್ದ ಕುಶಲ ಪ್ರಶ್ನಿಸಿದಳು. ಇರುವೆಗಳಲ್ಲಿ ಎರಡು ಪ್ರಕಾರ ಇವೆ ಎಂದ ಅಜ್ಜಿ ಮುಂದುವರಿಸಿದರು. ಕೆಲವು ತುಂಬ ಕ್ರೂರಿಗಳಿರುತ್ತವೆ. ಇಂತಹ ಕ್ರೂರಿ ಇರುವೆಗಳು ಮಧ್ಯ ಆಫ್ರಿಕಾ, ದಕ್ಷಿಣ ಅಮೆರಿಕಾ, ದಕ್ಷಿಣ ಏಷ್ಯಾದಲ್ಲಿ ಕಂಡುಬರ್ತವೆ. ಈ ಇರುವೆಗಳು ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಆಹಾರ ಹುಡುಕಿಕೊಂಡು ಹೋಗುತ್ತವೆ. ತಮ್ಮ ಬಲೆಗೆ ಬಿದ್ದ ಪ್ರಾಣಿಯ ಎಲ್ಲ ಮಾಂಸವನ್ನು ಅವು ತಿಂದು ಹಾಕುತ್ತವೆ. ಮಕ್ಕಳು ಗಾಬರಿಗೊಂಡರು. ಮಕ್ಕಳ ಮನಸ್ಸನ್ನು ಅರಿತ ಅಜ್ಜಿ, ಮಕ್ಕಳೇ, ಇಂಥ ಇರುವೆ ಅಂದರೆ ಇಂಥ ಕ್ರೂರ ಇರುವೆಗಳು ನಮ್ಮ ದೇಶದಲ್ಲಿಲ್ಲ, ಅದರಲ್ಲೂ ನಮ್ಮ ಮನೆಯಲ್ಲಂತೂ ಇಲ್ಲವೇ ಇಲ್ಲ, ಭಯಪಡಬೇಡಿ ಎಂದರು. ಅಜ್ಜಿ, ಇರುವೆಗಳ ಬಗ್ಗೆ ನಿನಗೆ ಇಷ್ಟೆಲ್ಲ ವಿಷಯ ಹೇಗೆ ಗೊತ್ತಾಯಿತು ಅನು ಪ್ರಶ್ನಿಸಿದಳು. ಮಕ್ಕಳೇ, ನಾನು ನಿಮ್ಮ ಹಾಗೆ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆಯಲ್ಲಿ ಓದ್ತಿರ್ಬೇಕಾದ್ರೆ ಶಾಲಾ ಗ್ರಂಥಾಲಯದಲ್ಲಿದ್ದ ಪುಸ್ತಕಗಳನ್ನು ಓದ್ತಾ ಇದ್ದೆ. ಆಗ ಓದಿದ್ದೆಲ್ಲವೂ ಈಗ ನೆನಪಾಗಿ ಹೇಳ್ತಾ ಇದ್ದೀನಿ. ನೀವು ನಿಮ್ಮ ಶಾಲಾ ಗ್ರಂಥಾಲಯದಲ್ಲಿರುವ ಪುಸ್ತಕಗಳನ್ನು ಗುರುಗಳಿಂದ ಪಡೆದು ಓದ್ತಾ ಇರಬೇಕು. ಆಯ್ತಜ್ಜಿ, ನಾಳೆನೇ ನಮ್ಮ ಮೇಷ್ಟ್ರ ಬಳಿ ಪುಸ್ತಕ ಪಡೆದು ಓದ್ತೀವಿ ಎಂದು ಮಕ್ಕಳು ಅಜ್ಜಿಗೆ thanks ಹೇಳಿ ಹೊರದು ನಡೆದರು. ಇರುವೆ ನೀ ಎಲ್ಲೆಲ್ಲೂ ಇರುವೆ ಎಂದು ಗೊಣಗುತ್ತಾ ಸಾಗಿದ ಮಕ್ಕಳನ್ನು ಕಂಡು ಅಜ್ಜಿ ನಸು ನಕ್ಕರು. ಮಕ್ಕಳೇ, ಕತೆ ಹೇಗನ್ನಿಸ್ತು? ಕಮೆಂಟ್ ಮಾಡ್ತೀರಲ್ವಾ? ನಾನು ನಿಮ್ಮ ಪರಮೇಶ್ವರಪ್ಪ ಕುದ್ರಿ, ಚಿತ್ರದುರ್ಗ. ನಮಸ್ಕಾರ.